ನಿಜವಾಗ್ಲೂ ಭಾಳ ಖುಷಿ ಆಗ್ಲತ್ತದ. ಇವು ರಾತ್ರಿ ನಾನು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ದೆ, ಸುಮಾರು 11:30 ಏನಾಗಿರ್ಬೇಕು. ಎಲ್ಲ ಹುಡುಗರೇನಪ್ಪ ಎಷ್ಟು ಉತ್ಸಾಹದಿಂದ ಕಾರ್ಯಕ್ರಮ ಮಾಡ್ತೀರಪ್ಪ ಅಂದ್ರೆ ಅವರೆಲ್ಲ ಅವರು ಒಳಗಿನ ಉತ್ಸಾಹ ನೋಡ್ರೆ ಭಾಳ ಖುಷಿ ಆಗೈತೆ ನನಗೆ. ಅವರೆಲ್ಲ ನಿದ್ದಿಗೆಟ್ಟೇನಪ್ಪ ಬೆಳಗಾನ ಎಲ್ಲ ಪೋಸ್ಟರ್ ಹಚ್ಚೋದು ಮಾಡೋದು ನೋಡಿದ್ರೆ ನಿಜವಾಗ್ಲೂ ಏನಪ್ಪ ಅಂದ್ರೆ ಅವ್ರ ಅಂತರಂಗದಾಗ ನಿಜ ಸಿದ್ದರಾಮೇಶ್ವರ ಬಂದು ನೆನೆಸ್ಯಾನ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಆ ಸಮಾಜಕ್ಕಾಗಿ ಏನಾದರೂ ಕೊಟ್ಟಂತ ವ್ಯಕ್ತಿ ಯಾವ ರೀತಿ ಗೌರವ ಸಲ್ಲಿಸ್ಬೇಕಂತೇಳಿ ಏನಪ್ಪ ಅಂದ್ರೆ ಅವರ ಮನೆ ಮಕ್ಕಳ ಹಬ್ಬವೇ ಆ ರೀತಿ ಮಾಡಕ್ಕಿಲ್ಲ. ಆ ರೀತಿ ಏನಪ್ಪ ಅಂದ್ರೆ ಸಾಕ್ಷಾತ್ ನಮ್ಮ ತಂದೆ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ನಿನ್ನ ರಾತ್ರಿ ಎಲ್ಲ ಮಾಡೋದು ನೋಡಿ ಭಾಳ ಖುಷಿ ಆಯಿತು. ಭಾಳ ಏನಪ್ಪ ಅಂದ್ರೆ ಎಲ್ಲ ಮಾಡ್ಲತ್ತೀರಿ, ನೀವೆಲ್ಲ ಖುಷಿ ಮಾಡತ್ತೀರಿ, ನಿಜವಾಗ ನೀವು ಪುಣ್ಯವಂತರ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಿಮ್ಮ ಭವಿಷ್ಯ ಸಮಾಜ ಪುಣ್ಯವಂತರ ನಾ ಹೇಳಕ್ ಇಷ್ಟಪಡ. ಯಾಕಪ್ಪ ಅಂದ್ರೆ ಎಲ್ಲ ಕಡೆ ಭಕ್ತರು ಗುರು ಹುಡ್ಕೋತ ಹೋಗ್ತಾರಂತ, ಗುರು ಎಲ್ಲಿ ಸಿಗ್ತಾರಂತೆ ಹುಡ್ಕೋತ ಭಕ್ತರು ಹೋಗ್ತಾರಂತ. ಆದ್ರ ಭಕ್ತರು ಹುಡ್ಕೋತ ಬಂದಂತ ಶಿಷ್ಯರೆಲ್ಲ ಗುರುಗಳೇ ಭಕ್ತರು ಹುಡ್ಕೋತ ಬಂದಂತ ಎಲ್ಲಾದ್ರೂ ಇದ್ರೆ ಅದು ಸಿದ್ದರಾಮೇಶ್ವರ ಏನಪ್ಪ ನಿಮಗೆ ಆಯ್ಕೆ ಮಾಡ್ಕೊಂಡ್ ಬಂದಾರಂತ ನೀವು ಎಂತ ಪುಣ್ಯವಂತರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಭಕ್ತರು ಗುರುಗಳು ಹೋಗೋ ಸಹಜ, ಆ ಗುರುವೇ ಭಕ್ತರುಗಳು ಬರ್ಬೇಕಾದ್ರೆ ಅಸಾಧ್ಯ ಮಾತಂದ್ರ ನೀವೆಷ್ಟು ಒಳ್ಳೆ ಜನಾಂಗ ಅಂತ ತಿಳ್ಕೊಬೇಕಾದ್ರ ಇದು ಮಾತೊಂದೇ ಸಾಕ್ಷಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ನಾವು ಸೋಲಾಪುರ ಸಿದ್ದರಾಮೇಶ್ವರನ ನಿಜವಾಗ್ಲೂ ನಮ್ಗೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಾರೆ, ನಾವು ಅವ್ರಿಂದ ಉದ್ಧಾರ ಆಗಿದ್ದೇವೆ. ಅವರು ಕೊಟ್ಟಂತ ಮಾರ್ಗ ನಡಿಬೇಕಾಗ್ಯದಪ್ಪ ಅಂದ್ರೆ ನೀವೆಲ್ಲ ಒಂದು ಒಳ್ಳೆ ಮಾರ್ಗ, ಅವ್ರು ಹಾಕೊಂತ ಮಾರ್ಗ ನಡೆದಾಗ ಮಾತ್ರ ಅವ್ರಿಗೆ ಬೆಲೆ ಕೊಟ್ಟಪ್ಲೆ ಅದ. ಅವ್ರು ಹೋಗಿ ಗುಡಿಗೆ ಹೋಗಿ ನೀವು ಟ್ಯಾಂಗ್ ಹೊಡೆದ್ರ ದರ್ಶನ ಮಾಡಿದ್ರ ಯಾವುದೂ ಫಾಯ್ದೆ ಇಲ್ಲ. ಆದ್ರೆ ಅವ್ರು ತೋರ್ಸಂತ ಮಾರ್ಗ ನಡೆದಾಗ ಮಾತ್ರ ಏನಪ್ಪ ಅಂದ್ರೆ ಈ ಅವ್ರು ಕೊಟ್ಟಂತ ಕೊಡುಗೆ ಏನಪ್ಪ ಅಂದ್ರೆ ಉಪಯೋಗ ಆಗಂತದಾಗ್ತದೆ. ನಾವೇನು ಮಾಡ್ತಾ ಇದ್ದಪ್ಪ ಅಂದ್ರೆ ನೀವು ಭಾಳಷ್ಟು ಕಾಯಕ್ಕೆ ಹೋಗಿ ಈಗ ತಾನೇ ಈಗೆಲ್ಲ ಹೇಳಿದ್ರು ಶಿಕ್ಷಣ ಕಲಿಬೇಕು, ನಮ್ದು ಏನಪ್ಪ ಅಂದ್ರೆ ನಮ್ದೆಲ್ಲ ಯಂತ್ರಗಳು ನಮ್ಮ ಹತ್ತಿರ ಕಸ್ಕೊಂಡು ಯಂತ್ರಗಳೆಲ್ಲ ಮಿಷನ್ಗಳು ಬಂದಾವ, ಈಗ ನಮ್ದೆಲ್ಲ ಕಾಯಕ್ಕೆ ಹೊಂಟೋಗ್ಯದ, ನಮ್ಗೆ ಮಾಡೋ ಉಳ್ಳಕ ಜೀವನ ಇಲ್ಲ ಆಗಿ ಹೋಗ್ಯದ ಅಂತ ಹೇಳ್ತರು. ಆದ್ರೆ ಅದ್ರ ನಿಮ್ದೆಲ್ಲ ಶ್ರಮ ಜೀವಿಗಳಿದ್ದೀರಿ ನೀವು, ಇಲ್ಲ ಅಂತಿಲ್ಲ. ಆ ಶ್ರಮ ತಕ್ಕಂತ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಆ ಚಟಕ್ಕೂ ಕೂಡ ಬೆಲೆ ಇಲ್ಲ ಅಂತೀರಿ ನೀವು. ಚಟಕ್ಕೆ ಬೆಲೆ ಆಗೇನಪ್ಪ ಅಂದ್ರೆ ನಿಮ್ಮ ಶ್ರಮ ಎಲ್ಲ ಎಲ್ಲ ಹಾಳಾಗ್ತಪ್ಪ, ನಿಮ್ಮ ಶರೀರ ಕೂಡ ಹಾಳಾಗ್ತ. ಮೊದಲೆಲ್ಲ ನಿಮ್ಮ ತಂದೆ ತಾಯಿ ಎಂತೆಂಥ ಕಲ್ಲಿಗೆ ಕಲ್ಲು ಹೋದ್ರೆ ಅದು ಇವ್ರಿಗೆ ನೋಡ್ರೆ ಅದು ಸೀಳ್ಬೇಕು ಅಂಥ ಶಕ್ತಿ ಇರೋಂಥ ಸಮಾಜ ನಿಮ್ಮದು. ಆದ್ರೆ ಈಗ ಏನಾಗ್ಯದಪ್ಪ ಅಂದ್ರೆ ಆ ಚಟಕ್ಕೆ ಏನಪ್ಪ ಅಂದ್ರೆ ಈಗ ಯುವಕರ ಬಲ್ಲಿ ಶಕ್ತಿ ಇಲ್ಲಪ್ಲೆ ಆಗ್ಯದ. ಈ ಸತ್ ತಲೆ ಇಕ್ಕೋಬೇಕು. ದಯಮಾಡಿ ಚಟಕ್ಕೆ ಯಾರು ಬಲಿ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸೋಲಾಪುರ ಸಿದ್ದರಾಮೇಶ್ವರೇ ನಿಮ್ಗೆ ಒಲವು ಬಂದಾರ ಅಂದಮೇಲೆ ಅದು ಕಾಪಾಡೋಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ಯದ. ಅದಕ್ಕಾಗಿ ನೀವೆಲ್ಲರೂ ಏನಪ್ಪ ಅಂದ್ರೆ ಒಳ್ಳೆ ರೀತಿಲಿ ಒಳ್ಳೆ ಜೀವನ ಮಾಡ್ರಿ. ಈಗ ತಾನೇ ಹೇಳು, ನಿಜವಾಗ ಹೇಳ್ಬೇಕಾದ್ರೆ ನಿಮ್ಮ ಇಡೀ ಊರೇ ನಿರ್ಮಾಣ ಮಾಡಿದಂಥ ವ್ಯಕ್ತಿ ನೀವಂತ ಈಗ ತಾನೇ ಚರಿತ್ರೆಯಲ್ಲಿ ಓದ್ದೆ ನಾವು. ಯಾಕಂದ್ರೆ ನಿಜವಾಗ್ಲೂ ಅವಾಗ ಏನಪ್ಪ ಕರಿಕಲ್ಲಿಂದೇ ಎಲ್ಲ ಮಾಡಿಫೈ, ಈಗ ಮಾಡಿಫೈ ಆಗಿರ್ಬೇಕಾದ್ರೆ ಅವಾಗ ಎಲ್ಲಪ್ಪ ಅಂದ್ರೆ ಕಲ್ಲಿಂದೇ ಮನೆ ಕಟ್ತಿರು, ಕಲ್ಲಿಂದೇ ಗುಡಿ ಕಟ್ತಿರು, ಪ್ರತಿಯೊಂದು ರೋಡ್ ಮಾಡ್ಬೇಕಾದ್ರೆ ಕಲ್ಲಿಂದೇ ಆಗ್ತಿಲ್ಲ ಅಂತ. ಆಗ ಅಷ್ಟೆಲ್ಲ ಶ್ರಮ ಕೊಡಿ ಸಮಾಜಕ್ಕೆ ಕೊಡುಗೆ ಕೊಟ್ಟಾರೇನಪ್ಪ, ನಾವು ಉದ್ಧಾರ ಆಗಿಲ್ಲ ಅಂತ ಹೇಳಿದ್ರು ಮಾತರು. ನಾವು ಇಡೀ ಊರೇ ನಾವು ಕೊಟ್ಟು ಕೊಟ್ಟಿದ್ದೆ ಖರೆ, ನಾವು ಉದ್ಧಾರ ಆಗಿಲ್ಲ ಮಾತು ಹೇಳಿದ್ರು. ನಾವು ಉದ್ಧಾರ ಆಗ್ಬೇಕಿತ್ತಪ್ಪ ಅಂದ್ರೆ ನಾವು ಸ್ವಲ್ಪ ತಿಳ್ಕೊಬೇಕು, ಜಾಗೃತ ಆಗಬೇಕು. ನಾವು ಎಲ್ಲಿದ್ದೇವಿ, ಏನು ಆಗಬೇಕಾಗ್ಯದ ಅಂತ ತಿಳ್ಕೊಂಡೇನಪ್ಪ ಅಂದ್ರೆ ಜೀವನ ಮಾಡ್ದೆಪ್ಪ ಅಂದ್ರೆ ಒಳ್ಳೇದಾಗ್ತದ. ಮತ್ತೊಬ್ಬರಿಗಂತೂ ತ್ರಾಸ ಕೊಟ್ಟಿಲ್ಲ ನಾವು, ಮತ್ತು ನೀವು ತ್ರಾಸ ತೊಗೊಂಡು ಮತ್ತೊಬ್ಬರಿಗಂತೂ ಯಾರಿಗೂ ತ್ರಾಸ ಕೊಟ್ಟಿಲ್ಲ, ನೀವು ತ್ರಾಸ ತೊಗೊಂಡಿಲ್ಲ ಅಂತ ತಪ್ಪಿಲ್ಲ.
ಖರೇದಲ್ಲ? ಅದಕ್ಕಾಗಿ ದಯಮಾಡಿ ನೀವೆಲ್ಲರೂ ಏನಪ್ಪಾ ಅಂದ್ರೆ ಒಳ್ಳೆ ವ್ಯಕ್ತಿಗಳಾಗ್ರಿ, ಚಟಕ್ಕೆ ಬಲಿಯಾಗದಂಗೆ ಏನಪ್ಪಾ ಅಂದ್ರೆ ಜೀವನ ಮಾಡ್ರಿ, ಉದ್ಧಾರ ಆಗಂತ ಕೆಲಸ ಮಾಡ್ರಿ. ಯಾವತ್ತು ಯಾಕಂದ್ರೆ ಚಟಕ್ಕೆ ಬಲಿಯಾಗಪ್ಪ ಚಟಕ್ಕಿರೋಂಥ ಕೆಲಸ ಆಗ್ತದ, ಸಮಾಜ ಹೆಸರಿಲ್ಲಪ್ಲೆ ಆಗ್ತದ. ಸಮಾಜ ಏನಾದ್ರೂ ಬೆಳವಣಿಗೆ ಮಾಡಕ್ ಹೋದ್ರೆ ಅಸಾಧ್ಯ ಮಾತದ. ಈಗ ಸಂಘಟನೆ ಮಾಡಂತ ಹೇಳಿದ್ರೆ ಸಂಘಟನೆ ಏನು ಮಾಡಕಪ್ಪ ಅಂದ್ರೆ ನಾವು ಚಂದ ಆಗಬೇಕು, ನಾವು ಶಿಸ್ತತೆ ಆಗಬೇಕು, ನಾವು ನಾಲ್ಕು ಮಂದಿಗೆ ಏನಪ್ಪ ಪಂಚಾಯತ್ ಮಕ್ಕಳಾಗಬೇಕು. ನಾವು ಬಾಪ ಏ ಅವ್ರ ಹೋಲ್ಬಿಡೋಂಥ ಅಮ್ಮಂಥ ವ್ಯಕ್ತಿಗಳು ಆಗ್ಬಾರ್ದು, ನಾವು ಕರೆದಿ ಕೂಡ್ಸಂಥ ವ್ಯಕ್ತಿಗಳು ನಾವು ಆಗಬೇಕು, ನಮ್ಮ ಹೆಸರು ಹೇಳಂಥ ವ್ಯಕ್ತಿಗಳು ನಾವು ಕೂಡ ಆಗಬೇಕಾದ್ರೆ ನಾವು ಸರಿಯಾಗಿ ದುಡಿಯೋಂಥ ಕೆಲಸ ಮಾಡಬೇಕು. ತಂದೆ ತಾಯಿ ಯಾವತ್ತೂ ಕಣ್ಣೀರು ಹಾಕಂಥ ಕೆಲಸ ಯಾವತ್ತೂ ಮಾಡಕ್ಕೆ ಹೋಗ್ಬಾರ್ದು. ನಾವೆಲ್ಲಪ್ಪ ಅಂದ್ರೆ ನಮ್ಮ ಸಮಾಜ ನಮ್ಗೇನು ಕೊಟ್ಟದಲ್ಲ, ನಾವು ಸಮಾಜಕ್ಕೆ ಏನು ಕೊಟ್ಟಿದೆ ಎಂಬುದು ಭಾಳ ಮುಖ್ಯವಾಗಿ ಏನಪ್ಪ ಅಂದ್ರೆ ತಿಳ್ಕೊಂಡು ಏನಪ್ಪ ಅಂದ್ರೆ ಕೆಲಸ ಮಾಡೋದು ಸಾಕು. ಈಗ ಇಟ್ಟೆಲ್ಲ ಕಾರ್ಯಕ್ರಮ ಮಾಡಿರಿ, ಭಾಳ ಚಂದ ಕರ್ಸಿರಿ, ದೊಡ್ಡವರಿಗೆಲ್ಲ ಕರ್ಸಿ ಸನ್ಮಾನ ಮಾಡಿರಿ, ಪ್ರಸಾದ ಮಾಡಿಸಿರಿ, ಎಲ್ಲ ಮಾಡಿರಿ. ಆದ್ರೆ ಕೆಲವೊಂದು ಏ ಅವರೇ ಮಾಡ್ಯಾರೇನು, ಅವ್ರು ನಾಲ್ಕೇ ಮಂದಿ ಮಾಡ್ಯಾರೇನು, ನಂಗೆ ಕರೆದಿದ್ರೆ ನಂಗೆ ಹಾರ ಹಾಕಿಲ್ಲ, ನಂಗೆ ಶಾಲ ಹಾಕಿ ಅಂತ ಯಾವತ್ತೂ ಅಲ್ಲಕ್ಕೆ ಹೋಗ್ಬೇಡ್ರಿ. ಈ ಸಮಾಜ ಇರದೇ ಸಣ್ಣದಪ್ಪ ಅಂದ್ಮೇಲೆ ಇದು ಒಗ್ಗಟ್ಟರೆ ಭಾಳ ಮುಖ್ಯ ಅದ. ಹಾರ ಶಾಲ ಬೇಕಾಗಿಲ್ಲ. ಸೋಲಾಪುರ ಸಿದ್ದರಾಮೇಶ್ವರ ನೀವು ಸರಿಯಾಗಿ ರಾತ್ರಿ ನೋಡೋದು ಎಲ್ಲ ಕುಂತು ಹುಡುಗರು ಎಷ್ಟು ದುಡಿದ್ರಿ, ಅದೇ ರೀತಿ ದುಡ್ಕೋತ ಬಂದ್ರಪ್ಪ ಸೋಲಾಪುರ ಸಿದ್ದರಾಮೇಶ್ವರ ನಿಮ್ಮ ಮನೆ ಕುಡ್ಲಕ್ ಕುಂತನಪ್ಪ ನಿಮ್ಗೆ ಸಾಕಾಗಲ್ಲ, ಅಷ್ಟು ಕೊಡ್ತಾನಂತ. ಯಾವತ್ತ ಶಾಲ ಹಾರಿಗೆ ಯಾವತ್ತೂ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಸರಿಯಾಗಿ ಏನಪ್ಪ ಅಂದ್ರೆ ಕಾಯಕ ಮಾಡ್ರಿ, ಸರಿಯಾಗಿ ಏನಪ್ಪ ತಂದೆ ಮೆಚ್ಚಂತ ಮಕ್ಕಳಾಗಿ ಏನಪ್ಪ ಅಂದ್ರೆ ಇವತ್ತು ಸೋಲಾಪುರ ಸಿದ್ದರಾಮೇಶ್ವರ 14ನೇ ತಾರೀಕಿಗೆ ಜಾತ್ರಾ ಮಹೋತ್ಸವ ಆಗ್ಯದ. ಇಡೀ ಜಗತ್ತೇ ಅವ್ರ ಜಾತ್ರೆ ಆಚರಣೆ ಮಾಡ್ಯಾದ್ಮೇಲೆ ಅವರ ಮೆಚ್ಚಂತ ಮಕ್ಕಳು ನೀವು ಇದ್ರ ಮೇಲೆ ನೀವು ಯಾವ ರೀತಿ ಮೆರಿಬೇಕಪ್ಪ ಅಂದ್ರೆ ಇಡೀ ವಿಶ್ವನೇ ಏನಪ್ಪ ನೆಚ್ಚಂತ ಮಕ್ಕಳು ನೀವು ಆಗ್ಬೇಕಿತ್ತಂದ್ರೆ ಅವ್ರು ಹಾಕಿಂತ ಮಾರ್ಗದ ನಡಿಬೇಕಂತ ಹೇಳುತ್ತಾ ಇವತ್ತಿನ ಶಪಥ ಮಾಡ್ರಿ. ವರ್ಷಿಗೆ ಒಂದ್ಸಲ ಆದ್ರೆ ಏನಪ್ಪ ಅಂದ್ರೆ ನಾವು ಒಂದು ವರ್ಷಿಗೆ ಒಂದು ಇಷ್ಟು ದಿನ ಅಂತ ನಾವು ಉಪವಾಸ ಮಾಡ್ತೇವೆ ಅಂದ್ರೆ ಹೊಟ್ಟೆಗೆ ಉಪವಾಸ ಅಲ್ಲ, ಚಟಕ್ಕೆ ಉಪವಾಸ ಮಾಡ್ತೇವೆ. ಗುಟ್ಕ ತಿಂಬೋದು ಬಿಡ್ರಿ, ಶರಿ ಕುಡಿಯೋದು ಬಿಡ್ರಿ, ಸಿಗರೇಟ್ ಸೇದೋದು ಬಿಡ್ರಿ, ಹಲವಾರು ಚಟಗಳವ, ಅವೆಲ್ಲ ಬಿಟ್ಟು ಕಿಶನ್ ಏನಂದ್ರೆ ಒಂದು ಒಳ್ಳೆ ಮಾರ್ಗದಾಗ ನಡೆಯಂತ ಕೆಲಸ ಮಾಡಿ. ಶಿಕ್ಷಣ ಕೂಡ ಅದೇ ರೀತಿಯಾಗಿ ಕೂಡ್ರಿ ಅಂತ ಹೇಳುತ್ತಾ ಸಂಸ್ಕಾರ ಭಾಳ ಮುಖ್ಯವಾದಂಥ ಸಂಸ್ಕಾರ ಕೊಟ್ಟು ನೀವು ಉಪಜೀವನ ಮಾಡೋಂಥ ಕೆಲಸ ಮಾಡಂತ ಹೇಳುತ್ತಾ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಇದೇ ರೀತಿ ನಿಜವಾಗ್ಲೂ ಇದೇ ಎರಡನೇ ವರ್ಷ ಅಂತ ಅನಿಸ್ತಾ ಇಲ್ಲಿ ಕಾರ್ಯಕ್ರಮ ಮಾಡೋದು ನಮಗಂತೂ ಗೊತ್ತೇ ಇಲ್ಲ. ಹೋದ ವರ್ಷ ಈ ವರ್ಷ, ಹೋದ ವರ್ಷ ನಾವು ಬಂದೀವಿ, ಇನ್ನಲ್ಲಿ ಏನೂ ಕಾರ್ಯಕ್ರಮ ಇದ್ದಿಲ್ಲ. ಸ್ವಲ್ಪ ಆದಷ್ಟು ಮಟ್ಟ ಟೈಮ್ ಮೇಂಟೈನ್ ಮಾಡೋಂಥ ಕೆಲಸ ಮಾಡಿರಿ ಆದಷ್ಟು. ಯಾಕಂದ್ರೆ ಟೈಮ್ ಮೇಂಟೈನ್ ಎಲ್ಲಿ ಸಮಯಕ್ಕೆ ಬೆಲೆ ಕೊಡ್ತೇವೆ ಅಲ್ಲಿ ದೇವ್ರಿಗೆ ಬೆಲೆ ಕೊಟ್ಟಪ್ಲೆ ನಾವು ಮತ್ತೆ ಉದ್ಧಾರ ಆಗ್ಬೇಕಿತ್ತಪ್ಪ ಅಂದ್ರೂ ಕೂಡ ಸಮಯಕ್ಕೆ ಬೆಲೆ ಕೊಟ್ಟಿಲ್ಲಪ್ಪ ಅಂದ್ರೆ ಯಾರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಮ ಜನಾಂಗ ಅಂತೂ ಬೆಳಗ್ಗೆ ಸೂರ್ಯಗ ಎಲ್ಲಿ ನೋಡ್ತೀರಪ್ಪ ಅಂದ್ರೆ ಅಡವಿಗೆ ನೋಡ್ತೀರಂತ, ಮನೆಗಂತೂ ಯಾರು ನೋಡ್ತೀರಿ? ಈಗೆಲ್ಲ ಸೂರ್ಯಗೆಲ್ಲ ಮನೆಗೆ ನೋಡ್ತೀರಂತ ಅನಿಸ್ತದ. ಆದಷ್ಟು ಮಟ್ಟಿಗೆ ಏನಪ್ಪ ಅಂದ್ರೆ ಜಲ್ದಿ ಏಳೋದು, ಜಲ್ದಿ ಮಲ್ಕೊಂಬೋದು, ಆದಷ್ಟು ಮಟ್ಟಿಗೆ ಆಹಾರ ಬಗ್ಗೆ ದೇವಿ ಕೂಡ ಏನಪ್ಪ ಅಂದ್ರೆ ಲಕ್ಷ್ಯನಿಂದ ಚಂದ ಊಟ ಮಾಡೋಂತ ಕಲೀರಿ, ಅಂತ ಇಂಥ ಉಳ್ಳಕ್ಕೆ ಹೋಗ್ಬೇಡ ಅಂತ ಹೇಳುತ್ತಾ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಆ ಸೋಲಾಪುರ ಸಿದ್ದರಾಮೇಶ್ವರ ಏನಪ್ಪ ನಿಮ್ಮೆಲ್ಲ ಆಶೀರ್ವಾದ ಮಾಡಿ ಅಂತ ಇಂಥಂಥ ವ್ಯಕ್ತಿಗಳಿಗೆ ಕೂಡ ಈಗ ತಾನೇ ಹೇಳಿದ್ರು, ನಮ್ಮಲ್ಲಿ ರಾಜಕೀಯ ವ್ಯಕ್ತಿಗಳಾಗಬೇಕು, ನಮ್ಮಲ್ಲಿ ಗೌರ್ಮೆಂಟ್ ಸರ್ವೆಂಟ್ ನೌಕರುಗಳಾಗಬೇಕಂತ ಆಸೆ ಪಟ್ರ ಆ ಸೋಲಾಪುರ ಸಿದ್ದರಾಮೇಶ್ವರ ಎಲ್ಲ ನಿಮ್ಗೆ ಕೊಡ್ತಾನ. ಆದ್ರೆ ನೀವೆಲ್ಲ ಏನಪ್ಪ ಅಂದ್ರೆ ಅವ್ರು ಕೊಟ್ಟಂಥ ಪ್ರಸಾದ ಅಂತ ಸ್ವೀಕಾರ ಮಾಡಿ ಅವ್ರು ತೋರ್ಸಂಥ ಮಾರ್ಗ ನಡೆದ್ರಪ್ಪ ಅಂದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತಂತ ಹೇಳುತ್ತಾ ನಿಮ್ಗೆಲ್ಲರಿಗೂ ಕೂಡ ಆ ಸೋಲಾಪುರ ಸಿದ್ದರಾಮೇಶ್ವರ ಆಶೀರ್ವಾದ ಇಲ್ಲ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸಿ. ಓಂ ಗುರುದೇವ.